ಸಾರ್ವಭೌಮ ಸಮಾಜವಾಗಿ ಸಾರ್ವಧರ್ಮ ಪ್ರಜಾಸತಾತ್ಮಕ ಸಮಜಾಸತ್ತಾತ್ಮಕವಾಗಿ ಪತಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ Matu, matto raj bicara maya wiswasa, dan maya vichara vichara abhyakti abhyakti vishwas vishwas aku ತರೆಯುವಂತೆ ಮಾಡಲು ಹಾಗೂ ಅತ್ತಿ ಗೌರವನು ಅಷ್ಟು ಹಾಗೂ ಸುಳಸಿಗೊಳಿಸಿ ಅವರಲ್ಲಿ इदिशा सदा पुरकाश सदा पुरकाश ಈ ಮೂಲಕ ಈ ಸೇದ ಅಲ್ಲಿ ಕರೆಸಿ ಅದೇ ಉಳಿಸಿ ಅರ್ಪಿಸಿಕೊಂಡಿದ್ದೇವೆ